ಹಾಯ್ ಎಲ್ರಿಗೂ, ನಮ್ಮ ಕನ್ನಡ ಸಿವಿಲ್ ಸೈಟ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಮೊದಲು ವಿಡಿಯೋ ನೋಡಿಲ್ಲ, ಯೂನಿಟ್ ಕನ್ವರ್ಷನ್ Length Wise ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಅದರಲ್ಲಿ ಯೂನಿಟ್ ಕನ್ವರ್ಷನ್ ಹೇಗೆ ಮಾಡೋದು, ಫೂಟಿಂದ ಇಂಚ್ಗೆ, ಇಂಚಿಂದ ಫೂಟ್ಗೆ, ಮೀಟ್ರಿಂದ ಸೆಂಟಿಮೀಟರ್ಗೆ, ಸೆಂಟಿಮೀಟ್ರಿಂದ ಮಿಲಿಮೀಟರ್ಗೆ, ಈ ರೀತಿ ಬೇಸಿಕ್ ನಿಮಗೆ ಏನು ಬೇಕು ಮೆಜರ್ಮೆಂಟಲ್ಲಿ ಅದನ್ನು ಹೇಳ್ಕೊಟ್ಟಿದ್ವಿ. ಯಾರೆಲ್ಲ ನೋಡಿಲ್ಲ ಆ Length Wise ಯೂನಿಟ್ ಕನ್ವರ್ಷನ್ ನೋಡ್ಕೊಂಬನ್ನಿ. ಅದಾದಮೇಲೆ ಇವತ್ತು ಯೂನಿಟ್ ಕನ್ವರ್ಷನ್ Area Wise ನೋಡ್ಕೊಂಡು ಹೋಗೋಣ. ಯೂನಿಟ್ ಕನ್ವರ್ಷನ್ Area Wise ಇವತ್ತಿನ ಟಾಪಿಕ್ಕು. Area ಅಂದರೆ ಏನಪ್ಪ ಅಂತ ಅಂದರೆ, area is amount of space occupied by 2D, two dimensional. 2D ಅಂದರೆ ಟೂ ಡೈಮೆನ್ಷನಲ್ ಶೇಪ್, ಅಂದರೆ ರೆಕ್ಟ್ಯಾಂಗಲ್ ಆಗಿರ್ಬೋದು, ಸ್ಕ್ವೇರ್ ಆಗಿರ್ಬೋದು, ಸರ್ಕಲ್ಲು ಅಥವಾ ತ್ರಿಭುಜ, ಟ್ರಯಾಂಗಲ್, ಸರ್ಕಲ್ಲು, ಸ್ಕ್ವೇರು, ರೆಕ್ಟ್ಯಾಂಗಲ್ ಇವೆಲ್ಲ ಏನು ಅಂದರೆ ಸ್ಪೇಸ್ ಇದೆಯಲ್ವಾ, ಈ ಶೇಪ್ ಎಷ್ಟು ಸ್ಪೇಸ್ನ ಆಕ್ಯುಪೈ ಮಾಡಿದ್ದೆ ಅನ್ನೋದೇ Area. ಇದು ಈ ಒಳಗಡೆ area, the amount of space occupied by shape. ಇದು ರೆಕ್ಟ್ಯಾಂಗ್ಲರ್ ಈ Area, ಸ್ಕ್ವೇರ್ಗೆ ಈ Area, ಸರ್ಕಲ್ಗೆ ಈ ಥರ. ಇದು ಇನ್ನೊಂದು ಟೈಮ್ ಹೇಳ್ಬೋದಂದರೆ area is the total space taken up by flat surface. ಇದನ್ನು ಫ್ಲಾಟ್ ಸರ್ಫೇಸ್ ಅಂದರೆ ಟೂ ಡೈಮೆನ್ಷನಲ್ಲು, ಇದ್ರ ಒಳಗಡೆ ಏನು ಟೋಟಲ್ ಸ್ಪೇಸ್ ಇದೆಯಲ್ವಾ ಅದನ್ನು Area ಅಂತ ಹೇಳ್ತೀವಿ. ಓಕೆ, ರೆಕ್ಟ್ಯಾಂಗ್ಯುಲರ್ ಅಂದರೆ ಲೆಂತ್ ಇಂಟು ವಿಡ್ತ್ ಇರುತ್ತೆ. ಸ್ಕ್ವೇರ್ಗೆ ಎರಡು ಬಾಹು ಸೇಮ್ ಇರುತ್ತೆ. ನಾವು ಕನ್ನಡದಲ್ಲಿ ಬಾಹು ಅಂತ ಅಂತಾರೆ, ಇದು ಸೈಡ್ಸ್ ಅಂತ ನಾವು ಇಂಗ್ಲೀಷಲ್ಲಿ ಯೂಸ್ ಮಾಡ್ತೀವಿ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ Area ಅಂದರೆ ಪೇಂಟು, ಪ್ಲಾಸ್ಟ್ರಿಂಗು, ಅದು ನೆಕ್ಸ್ಟ್ ಹೇಳ್ತೀನಿ ಯಾವ ಥರ ಎಕ್ಸಾಂಪಲ್ ಸಮೇತ. ಸರ್ಕಲ್ಗೆ ಈ ಥರ ಇದ್ರೊಳಗಡೆ ಇರೋಂಥದ್ದು ಯಾವುದಾದ್ರೂ ಫ್ಲಾಟ್ ಸರ್ಫೇಸ್ ಅಥವಾ ಟೂ ಡೈಮೆನ್ಷನಲ್ ಇದನ್ನು ಒಳಗಡೆ ಏನು ಅದು Area ಸ್ಪೇಸ್ ಆಕ್ಯುಪೈ ಮಾಡುತ್ತಲ್ವ ಅದನ್ನು Area ಅಂತ ಕರಿತೀವಿ. ಓಕೆ, ನೋಡಿ ರೆಕ್ಟ್ಯಾಂಗ್ಯುಲರ್ಗೆ Area ಹೆಂಗಪ್ಪ ಅಂದರೆ ಇದು ಈ ಬಾಹು ಇಂಟು ಈ ಬಾಹು, ಲೆಂತ್ ಇಂಟು ವಿಡ್ತು. ಸ್ಕ್ವೇರ್ಗೆ ಎರಡು ಸೈಡ್ ಸೇಮ್ ಇರುತ್ತೆ, ಹಂಗಾಗಿ ಅದು ಎಲ್ ಸ್ಕ್ವೇರ್ ಅಂತ ಅಂತಾರೆ, ಇಲ್ಲಿ ಎಲ್ ಇಂಟು ಎಲ್. ಏರಿಯಾಗೆ ಪೈ ಆರ್ ಸ್ಕ್ವೇರು. ನಿಮಗೆ ತ್ರಿಭುಜ ಗೊತ್ತಲ್ವಾ, half into base into height. ಇದು Area ಕಂಡುಹಿಡಿಯೋಕ್ಕೆ ಇರೋಂಥ ಸ್ಟ್ಯಾಂಡರ್ಡ್. ಯಾವ್ಯಾವ ಶೇಪಲ್ಲಿರುತ್ತೆ Area, ನಿಮ್ಮ ಗೋಡೆ ಆಗಿರ್ಬೋದು, ಯಾವುದೇ ಆದರೂ ಈ ಸ್ಕ್ವೇರಲ್ಲಿ ಇದೆಯಲ್ವಾ ಅದೆಲ್ಲ ಈ ಥರ ಕ್ಯಾಲ್ಕುಲೇಷನ್ನು ಶೇಪ್ ವೈಸನ್ನು ಡಿವೈಡ್ ಮಾಡ್ಕೊಂಡು ಯೂಸ್ ಮಾಡೋದಕ್ಕೆ ಬೇಕಾಗುತ್ತೆ. ಓಕೆ, ಇದು Area ಅನ್ನೋದು ಟೂ ಡೈಮೆನ್ಷನಲ್ ಮಾತ್ರ. ತ್ರೀ ಡೈಮೆನ್ಷನಲ್ ಆದರೆ ಯಾಕೆ ನಾವು Area ಕರೆಯೋಕ್ಕಾಗಲ್ಲ ಅಂದರೆ ಅಲ್ಲಿ ತ್ರೀ ಶೇಪ್ ಇರುತ್ತೆ ಈ ಥರ.
ಅದನ್ನು ತ್ರೀ ಡೈಮೆನ್ಷನಲ್ ಅಂತಾರೆ. ಅಲ್ಲಿ ಎಕ್ಸ್ಟ್ರಾ ಬರುತ್ತೆ, ಸರಿಯಾಗಿ ಬಂದಿಲ್ಲ. ಕ್ಯೂಬು ಅಲ್ವಾ, ಅದು Volume. ವಾಲ್ಯೂಮೇ ಬೇರೆ, Area ಬೇರೆ, ಲೆಂತೇ ಬೇರೆ. ಅದಕ್ಕೆ ಮೂರು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ Length Wise Unit Conversion ನೋಡ್ಕೊಂಬಂದಿಲ್ಲ, ಫಸ್ಟ್ನೇ ವಿಡಿಯೋ ನೋಡ್ಕೊಂಬನ್ನಿ. ಇದು unit area wise next video ಬರುತ್ತೆ. ಇದು 3 ನೆಕ್ಸ್ಟ್ ವಿಡಿಯೋ ಬರುತ್ತೆ. Okay, area is measured in square units. ಯಾವಾಗಲೂ ಸ್ಕ್ವೇರ್ ಯೂನಿಟ್ಸಲ್ಲಿರುತ್ತೆ. ಯೂನಿಟ್ಸು it's may be centimetre ಇರ್ಬೋದು, mm ಇರ್ಬೋದು, ಮೀಟ್ರ್ ಇರ್ಬೋದು. ನೋಡಿ, square inches, foot, inches, foot, centimetre, metre, mm, ಈ ಥರ ಸ್ಕ್ವೇರ್ ಯೂನಿಟ್ ಏರಿಯಾನ ಯಾವಾಗಲೂ ಮೆಜರ್ ಮಾಡೋದು ಸ್ಕ್ವೇರ್ ಯೂನಿಟ್ಸ್ ಅಂತ ತಗೊಳ್ತೀವಿ. ಓಕೆನಾ? ಯಾವಾಗಲೂ ಯಾಕೆ Area ಈ ಸ್ಕ್ವೇರ್ಡು, ಯಾಕೆ ಇದೇ ಥರನೇ ತೊಗೊಬೇಕು ಅಂತ ಅಂದರೆ, this is because an area measured by computing. ಅಂದರೆ ಇವೆರಡನ್ನ two dimensional product of two lengths ಇಲ್ಲ two shape, length into width, ಈ ಥರ ಯೂಸ್ ಮಾಡೋದ್ರಿಂದ ನಾವು ಸ್ಕ್ವೇರ್ Area ಅಂತ ಕನ್ಸಿಡರ್ ಮಾಡ್ತೀವಿ. ಆ ಥರ ಮಾಡಿದ್ರೇ ನಮಗೆ Area ಕಂಡುಹಿಡಿಯೋಕ್ಕಾಗೋದು. ಓಕೆನಾ? Area is measured the shape of inside a shape. ಅಂದರೆ ಸ್ಪೇಸ್, ಇದು ಶೇಪ್ ಇದೆಯಲ್ವ, ಇದರೊಳಗಡೆ ಇರೋಂಥ ಶೇಪ್ನ ಕಂಡುಹಿಡಿಯುವಂಥದ್ದು Area. ಇದರಲ್ಲಿ ಪೆರಿಮೀಟ್ರು ಅಂತ ಬರುತ್ತೆ. ಪೆರಿಮೀಟ್ರು ಅಂದರೆ total length around the shape. ಅಂದರೆ ಇದು ಔಟ್ರು ಎಲ್ಲು ಪ್ಲಸ್ ಡಬ್ಲ್ಯೂ, ಇದು ಎಲ್ಲು ಪ್ಲಸ್ ಡಬ್ಲ್ಯೂ, ಈ ಥರ ಮಾಡಿದ್ರೆ ಅದು ಪೆರಿಮೀಟರು ಅಂತ. ಪೆರಿಮೀಟ್ರು ಅಂದರೆ total length around the shape. ಈಗ ನಾವು ಇದ್ರ ಬಗ್ಗೆ ಮಾತ್ರ ಕನ್ಸಿಡರ್ ಮಾಡ್ಕೊಂಡು ಹೋಗೋಣ, Area ಬಗ್ಗೆ. ಇದು ಬೇರೆ ಕಾನ್ಸೆಪ್ಟು ಬಿಟ್ಟಾಕಿ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಹೇಳ್ತಾ ಇರೋದು. Area ಬೇರೆ, ಪೆರಿಮೀಟ್ರ್ ಅನ್ನೋದು ಬೇರೆ. ಪೆರಿಮೀಟ್ರ್ ಅಂದರೆ ಒಳಗಡೆ ಇರೋದು shape, space inside a shape, ಇದು around the shape. Okay, conversion ಹೋಗೋಣ. ಎಕ್ಸಾಂಪಲ್ಲು 1 Square Metre ಅಂದರೆ ಎಷ್ಟು ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೆ, ನಿಮಗೆ ಫಸ್ಟ್ ವೀಡಿಯೋದಲ್ಲಿ ಹೇಳ್ಕೊಟ್ಟಿದ್ವಲ್ಲ, 1 ಮೀಟ್ರು ಅಂದರೆ ಎಷ್ಟು ಫೀಟು ಅಂತ. 1 metre is equal to 3.281. In general ನಾವು 3.28 ಯೂಸ್ ಮಾಡ್ತೀವಿ. ಇದು ಲೆಂತ್ ಯೂನಿಷನ್ ಇದರಲ್ಲಿ ಹೇಳ್ಕೊಟ್ಟಿದ್ದೀನಿ ಯೂನಿಟ್ ಕನ್ವರ್ಷನಲ್ಲಿ. ಈಗ ಇದು 10.76 ಹೆಂಗೆ ಬಂತು ಅಂತ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ, ಇದನ್ನು 1 ಮೀಟ್ರ್ ಇದ್ದಾಗ ಈ ಥರ ಇರುತ್ತೆ. 1 metre into 1 metre 1 square metre ಆಯಿತಾ. ಅದೇ ರೀತಿ 3.28 ಇಂಟು 3.28 ನೋಡಿ, 3.28 ಬೈ 3.28, ಇದು ಸ್ಕ್ವೇರ್ ಇರೋದ್ರಿಂದ ಇದನ್ನು 10.76 ಮಲ್ಟಿಪ್ಲೈ ಮಾಡಿದಾಗ ಬರುತ್ತೆ. ಅದನ್ನೇ ಇಲ್ಲಿ ಬರೆದಿರೋದು ನಾನು. 1 square metre is equal to 10.76 square feet, ಇಲ್ಲ SFT ಅಂತ ಯೂಸ್ ಮಾಡ್ತಾರೆ ಎಲ್ಲರೂ. ಅದೇ ರೀತಿ 1 ಸ್ಕ್ವೇರ್ ಫೀಟ್ ಅಂದರೆ ಎಷ್ಟು ಇಂಚಸ್ಸು ಅಂದರೆ ನಿಮ್ಗೆ ಗೊತ್ತು, 1 ಫೀಟ್ಗೆ ಎಷ್ಟು? 12 ಇಂಚು. ಅದು ಹೆಂಗೆ ಬಂತು Area? ಅದು Length Wise ಆಯಿತು. Area Wise ಬಂದಾಗ ಇದನ್ನೇ ಎರಡು ಸರಿ ಮಾಡಬೇಕು. ಇದು 12 ಇಂಚ್ ಬೈ 12 ಇಂಚ್ ಮಾಡಿದಾಗ 144 ಇಂಚ್ ಸ್ಕ್ವೇರ್ ಅಂತ ಅನ್ಬೋದು. ಸ್ಕ್ವೇರ್ ಇಂಚ್ ಎರಡಾದರೂ ಹೇಳ್ಬೋದು, ಯೂಸ್ ಮಾಡ್ಬೋದು. 1 ಸ್ಕ್ವೇರ್ ಮೀಟ್ರಿಗೆ 144 ಸ್ಕ್ವೇರ್ ಇಂಚಸ್ ಆಯಿತು. ಓಕೆ, ಇದನ್ನೆಲ್ಲ ತಿಳ್ಕೊಂಡಾದ್ಮೇಲೆ ನಿಮಗೆ ಇದರಿಂದ ಏನು ಉಪಯೋಗ ಅಂತ ಅಂದರೆ, Unit Conversion Area ಇಷ್ಟು ತಿಳ್ಕೊಂಡಾದ್ಮೇಲೆ ಇದರ ಉಪಯೋಗ ಏನು ಅಂತ ಬಂದಾಗ, ಕನ್ಸ್ಟ್ರಕ್ಷನ್ ಫೀಲ್ಡು ಇಲ್ಲ ಹೌಸ್ ಕನ್ಸ್ಟ್ರಕ್ಷನ್ನು ನೀವೇನೇ ಮಾಡಿ Area ತುಂಬ ಉಪಯುಕ್ತ ಆಗುತ್ತೆ. ಎಲ್ಲೆಲ್ಲಿ ಅಂದರೆ ಬ್ಲಾಕ್ನ ಕಂಡುಹಿಡಿಬೇಕಂದ್ರೆ ನಿಮ್ಮ ಗೋಡೆಗೆ ಎಷ್ಟು ಬ್ಲಾಕ್ ಬೇಕಾಗ್ಬೋದು, 4 ಇಂಚ್ ಆಗಿರ್ಬೋದು, 6 ಇಂಚ್ ಆಗ್ಬೋದು, 8 ಇಂಚು ಜಾಸ್ತಿ ಉಪಯೋಗಿಸಲ್ಲ ರೆಸಿಡೆನ್ಷಿಯಲ್ ಬಿಲ್ಡಿಂಗಲ್ಲಿ. ಕೆಲವು ಕಡೆ ಸ್ಪೆಸಿಫಿಕ್ ಗೌರ್ಮೆಂಟ್ ಬಿಲ್ಡಿಂಗಲ್ಲೆಲ್ಲ ಯೂಸ್ ಮಾಡ್ತಾರೆ 8 ಇಂಚು. ಇದು ಬ್ಲಾಕ್ನ ಸ್ಕ್ವೇರ್ ಮೀಟ್ರಲ್ಲಿ ತೊಗೊಳೋದ್ರಿಂದ ಇಲ್ಲಿ ಬೇಕಾಗುತ್ತೆ. ಬ್ರಿಕ್ಸು ಬೇರೆ, ಅದು ವಾಲ್ಯೂಮಲ್ಲಿ ಬರುತ್ತೆ. ಮತ್ತು ಪೇಂಟು, ಈ ಏರಿಯಾಗೆ ಎಷ್ಟು ಲೀಟ್ರ್ ಬೇಕಾಗುತ್ತೆ ಅಂತ ಕಂಡುಹಿಡಿತೀರಲ್ವ, ಅದಕ್ಕೆ ಪ್ಲಾಸ್ಟಿಂಗ್ಗೆ, ಪೇಂಟ್ Area, ವುಡ್ಡು, ಈ ಥರ ಸುಮಾರು ಇದರಲ್ಲೆಲ್ಲ Area Wise ಉಪಯೋಗ ಆಗುತ್ತೆ. ನಿಮಗೆ ಎಕ್ಸಾಂಪಲ್ ನೋಡಿ, ಇಲ್ಲಿ ತೊಗೊಂಡಿದ್ದೀನಿ 15 ಇಂಚು ಬೈ 15 ಇಂಚು. ಇದನ್ನು ಎಷ್ಟಾಗುತ್ತೆ ಅಂತ ಕಂಡುಹಿಡಿಯೋಣ ಈಗ ನೋಡಿ. ಇದನ್ನು ಕನ್ವರ್ಷನ್ ಮಾಡೋದು ಹೆಂಗೆ ಸ್ಕ್ವೇರ್ ಫೀಟಿಗೆ? 15 ಇಂಚು ಬೈ 15 ಇಂಚು ಇದೆಯಲ್ವಾ, 15 ಇಂಟು 15 ಎರಡು Area ಮಾಡಿದಾಗ ನಿಮಗೆ ಇದು Area ಒಳಗಡೆ ಇರೋದು ಎಷ್ಟು ಸ್ಪೇಸ್ ಆಕ್ಯುಪೈ ಮಾಡಿದೆ ಗೊತ್ತಾಯಿತು. 225 ಸ್ಕ್ವೇರ್ ಇಂಚಸ್ಸಲ್ಲಿ ಬರುತ್ತೆ. ಇಂಚ್ ಸ್ಕ್ವೇರ್ ಅನ್ನಬೋದು, ಇಲ್ಲ ಸ್ಕ್ವೇರ್ ಇಂಚಸ್ ಆಗಿರ್ಬೋದು. ನಿಮಗೆ ಗೊತ್ತು 1 ಸ್ಕ್ವೇರ್ ಫೀಟಿಗೆ ಎಷ್ಟು ಬಂತು, ಪ್ರೀವಿಯಸ್ಸಲ್ಲಿ ಹೇಳ್ಕೊಟ್ಟಿದ್ದೀವಿ 144 ಇಂಚಸ್ ಅಂತ ಬಂತು, ಇಲ್ಲಿ ತೊಗೊಂಡಿದ್ದೀವಲ್ವ. ಆಗ ಇಂಚಸ್ಸಿಂದ ಸ್ಕ್ವೇರ್ ಫೀಟಿಗೆ ಕನ್ವರ್ಟ್ ಮಾಡಬೇಕು ಅಂದರೆ 225 ಡಿವೈಡ್ ಬೈ ಇಲ್ಲಿ 1 ಸ್ಕ್ವೇರ್ ಫೀಟಿಗೆ 144 ಇದೆ ಅಲ್ವಾ, ಇದು ಮಾಡ್ಕೊಂಡಾಗ ನಮಗೆ 1.56 ಸ್ಕ್ವೇರ್ ಫೀಟಲ್ಲಿ ಸಿಗುತ್ತೆ. ಸ್ಕ್ವೇರ್ ಫೀಟು SFT ಅಂತ ಯೂಸ್ ಮಾಡ್ತಾರೆ. ಅದೇ ರೀತಿ ಇಲ್ಲಿ 20 ಮೀಟ್ರ್ ಬೈ 20 ಮೀಟ್ರ್ Area ಇದೆ. ಪ್ಲಾಸ್ಟಿಂಗ್ ಆಗಿರ್ಬೋದು, ಬ್ಲಾಕ್ ವರ್ಕ್ ಇರ್ಬೋದು, ಪೇಂಟ್ ಇರ್ಬೋದು, ಯಾವುದೇ ಆದರೂ ಉಪಯೋಗ ಆಗುತ್ತೆ. ಇದನ್ನು ಸ್ಕ್ವೇರ್ ಫೀಟಿಗೆ ಹೆಂಗೆ ಕನ್ವರ್ಷನ್ ಮಾಡೋದು ಅಂತ ಇಲ್ಲಿ ಫಸ್ಟು ನಾವು ಮೀಟ್ರ್ ಇರೋದ್ರಿಂದ ಏನು ಮಾಡ್ಬೇಕು ಹೇಳಿ, ಸ್ಕ್ವೇರ್ ಮೀಟ್ರಿಗೆ ಮಾಡ್ಕೊಬೇಕು. 20 ಇಂಟು 20 ಎಷ್ಟು ಬರುತ್ತೆ? 400 ಸ್ಕ್ವೇರ್ ಮೀಟ್ರ್ ಬರುತ್ತೆ. 1 ಮೀಟ್ರಿಗೆ ನಿಮಗೆ ಗೊತ್ತು 3.282. 1 ಸ್ಕ್ವೇರ್ ಮೀಟ್ರಿಗೆ ಎಷ್ಟು ಅಂತ ಇಲ್ಲಿ ಕಂಡುಹಿಡ್ಕೊಂಡ್ವಲ್ವ, 1 ಮೀಟ್ರಿಗೆ ಇದನ್ನು ಇಂಟು ಮಾಡಿದಾಗ ಎಷ್ಟು ಬಂತು? 1 ಮೀಟ್ರ್ ಸ್ಕ್ವೇರ್ಗೆ 10.76 ಸ್ಕ್ವೇರ್ ಮೀಟ್ರ್ ಗೊತ್ತಾಯಿತು. ಈಗ ನಿಮಗಿದು 400 ಸ್ಕ್ವೇರ್ ಮೀಟ್ರಲ್ಲಿದೆ, ನಿಮಗೆ ಫೀಟಲ್ಲಿ ಬೇಕು ಅಂದರೆ ಏನು ಮಾಡಬೇಕು? 400 ಇಂಟು 10.76 ಮಾಡಿದಾಗ ನಿಮಗೆ Area Wise ಸಿಗುತ್ತೆ. ಸ್ಕ್ವೇರ್ ಇದು ಕನ್ವರ್ಷನ್ನು ಸ್ಕ್ವೇರ್ ಮೀಟ್ರಿಂದ ಸ್ಕ್ವೇರ್ ಫೀಟಿಗೆ ಇವೆರಡು ಮಲ್ಟಿಪ್ಲೈ ಮಾಡಿದರೆ ನಿಮಗೆ 4304 ಸ್ಕ್ವೇರ್ ಫೀಟ್ ಬರುತ್ತೆ. ನೋಡಿ, ಇಷ್ಟೆಲ್ಲ Area Wise Unit Conversion ಬಗ್ಗೆ ಇದೆ. ಇಷ್ಟೆಲ್ಲ ನೋಡ್ಕೊಂಡಿರೋದು ಕೊನೆಯವರೆಗೂ ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ನಮ್ಮ ಕೆಲಸ ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಟ್ಟು ಸಹಾಯ ಮಾಡಿ. ಧನ್ಯವಾದಗಳು. Thank you for watching.